Malika Rahula ಯಾಕೆ ಹೊಡೆದು ಅದು ಈಗ ಒಂದು ಟ್ರೆಂಡ್ ಟ್ರೆಂಡಿಗೆ ಒಂದು ಟ್ರೆಂಡ್ ಮತ್ತೊಂದು ಏನಾದರೂ ಒಂದು ಆ್ಯಡ್ ಮಾಡಿ ಅದನ್ನು ಮತ್ತೆ ಫೇಮಸ್ ಮಾಡೋದು ಒಂದು ಕಾಮನ್ ಆಗಿರೋದು ಒಂದು ವಾಡಿಕೆ.
ಉತ್ತರ ಕರ್ನಾಟಕದಲ್ಲಿ ಇದ್ದಂತಹ ವ್ಯಕ್ತಿ ಇವತ್ತು ರಾಜ್ಯಾದ್ಯಂತ ಯಾವ ಇನ್ಸ್ಟಾಗ್ರಾಮ್ ತೆಗಿರಿ ನಿಮ್ಮದೇ ವಿಡಿಯೋ ಬರುತ್ತೆ, ನಿಮ್ಮದೇ ವಾಯ್ಸ್ ಬರುತ್ತೆ.
ಹೌದು, ವಯಸ್ಸು ವಯಸ್ಸು
ಆ ಖುಷಿ ಇರುತ್ತಲ್ಲ, ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಗುತ್ತೆ.
ಆಗೋದಿಲ್ಲ.
ಇನ್ನು ಮುಂದೆ ಏನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಏನಿಲ್ಲ, ನಾನು ಅಂದರೆ ಶಾರ್ಟ್ ಫಿಲ್ಮ್ ಮಾಡ್ತಾಯಿದ್ದೀನಿ, ಈಗ ನಾಲ್ಕು ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಷ್ಟೆ.
ಹ್ಞೂ ಹ್ಞೂ
ಸ್ವಲ್ಪ ಡೈರೆಕ್ಷನಲ್ಲಿ ಒಲವಿದೆ, ಕತೆ ಬರೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ಅದಕ್ಕೆ ಅನುಕೂಲಕರ ಇಲ್ಲ, ವಾತಾವರಣ ಇಲ್ಲ ಅಂದರೆ ಫೈನಾನ್ಸಿಯಲಿ.
ಅಂದರೆ ಯಾವ ಶಾರ್ಟ್ ಮೂವಿ? ಹ್ಞೂ ಓಕೆ. ಹ್ಞೂ
ಇನ್ಮೇಲೆ ಏನಾದರೂ ಬಂದರೆ ಶಾರ್ಟ್ ಫಿಲ್ಮಲ್ಲಿ ಜಾಸ್ತಿ ಇನ್ವಾಲ್ವ್ ಆಗೋಣ ಅಂತ
ಹ್ಞೂ ಶಾರ್ಟ್ movies. ಈಗ ಹೊರಗಡೆ ಹೋದಾಗ ನೀವು ಗುರುತಿಸ್ತಾರ ಜನ?
ಬರುತ್ತೆ.
ಆ ಅನುಭವ ಹೇಗಿದೆ? ಅಂದರೆ ವೈರಲ್ ಆಗೋದಕ್ಕೂ ಮುಂಚಿನ kanaka, ವೈರಲ್ ಆದಮೇಲೆ ಆದಂತಹ kanaka, ಬದಲಾವಣೆ ಏನು?
ಅಂದರೆ ಹ್ಞೂ ವೈರಲ್ಲು ವೈರಲ್ ಹಾಕಿಂತ ಮುಂಚೆ ಅಂದರೆ ನಮ್ಮ ಭಾಗದಲ್ಲಿ ನನ್ನ ಗುರ್ತಿಡ್ಯಾರು, ಯಾಕಂದ್ರೆ ಆಗಲೇ ಅಲ್ಲೇ ಟಿಕ್ಟಾಕಿಂದ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಗುರ್ತಿಡ್ಯಾರು. ಈಗ ಓವರಾಗಿ ಲಾರ್ಜ್ ಆಡಿಯನ್ಸ್ ಹತ್ರ ಲಾರ್ಜ್ ಒಂದು ದೊಡ್ಡ ಪಾಪ್ಯುಲಾರಿಟಿ ಸಿಕ್ಕಿದ್ದು ಈ ಕರಿಮಣಿ ಮಾಲೀಕರಿಂದ.
ಹ್ಞೂ ಹ್ಞೂ
ಖುಷಿ ಆಗುತ್ತೆ ಎಲ್ಲಾದ್ರು ಹೋದರೆ ಅದೇ ಅವನ ಓನರ್ನಲ್ಲಿ ವೀಡಿಯೋ ಮಾಡಿದನಲ್ಲ ಆ ಹುಡುಗ ನೋಡು ಅಂತ.
ಈ ಕರಿಮಣಿ ಮಾಲೀಕ ನೀನಲ್ಲ ಅಂತಿತ್ತು, ಕರಿಮಣಿ ಮಾಲೀಕ ಯಾರು ಅಂತ ಹೇಳ್ಬೋದಲ್ವ ನೆಕ್ಸ್ಟ್ ವಿಡಿಯೋದಲ್ಲಿ?
ಕರಿಮಣಿ ಮಾಲೀಕ ಅದೇ ಮಾಡ್ತಿದ್ದಾರೆ belluli rahula ಅಂತ.
ಬೇರೆ ನೀವೊಂದು ಕ್ರಿಯೇಟ್ ಮಾಡ್ಬೋದಲ್ಲ ನೀವು ಓನಾಗಿ ಮತ್ತೆ.
ಒಂದು ಸತಿ ಒಂದು ನಾ ಅದು ನಾವು ಕ್ರಿಯೇಟ್ ಮಾಡೋದು ಅದಾಗೆ ಆಗೋದು, ಅದಾಗಿದೆ ಬಂತು ಹೋಯ್ತು, ಮತ್ತೆ ನಾವು ಮಾಡ್ತೀವಿ ಅನ್ನೋದು ಸುಳ್ಳು.
ಹ್ಞೂ.
ಒಂದು ವಿಡಿಯೋ ಟ್ರೆಂಡ್ ಆದಮೇಲೆ ಅದಕ್ಕೆ ನಾನಾ ರೂಪ ತಗೊಂಡು ಮತ್ತೆ ವಿಡಿಯೋ ಕ್ರಿಯೇಟರು ಮಾಡ್ತಾ ಇರ್ತಾರೆ, ನೋಡಿ ಖುಷಿ ಪಡ್ಬೇಕಷ್ಟೇ.